Hi friends, welcome back to Pushu Vlogs Kannada. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹಸ್ಬೆಂಡು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೊರಗಡೆ ಬಂದಿದ್ವಿ. Chikku ಚಿನ್ನಮ್ಮ ಮನೇಲಿದ್ದಾರೆ. ಸೊ ಇವಾಗ ಮಧ್ಯಾಹ್ನ ಆಗಿತ್ತು, ಲಂಚ್ ಟೈಮ್ ಆಗಿದ್ದರಿಂದ ಇಲ್ಲೇ ಲಂಚ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಇಲ್ಲಿ V1ಗೆ ಬಂದಿದ್ದೀವಿ. ನನಗೆ ಆಂಧ್ರ ಸ್ಟೈಲ್ ಮೀಲ್ಸಲ್ಲಿ ಪಪ್ಪು ಸಾರು ತುಂಬಾ ಇಷ್ಟ ಆಗುತ್ತೆ. ಸೊ ಸುಮಾರು ದಿನ ಆಗಿತ್ತು ನಾನು ಆಂಧ್ರ ಮೀಲ್ಸ್ ತಿಂದಿರಲಿಲ್ಲ. ಹಾಗಾಗಿ ಇವತ್ತು ತಿನ್ನೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮೀಲ್ಸು, ತುಂಬ ಇಷ್ಟ ಆಗುತ್ತೆ. ಬಟ್ ಫುಲ್ ಮೀಲ್ಸ್ ಎಲ್ಲ ನಮ್ಮಿಬ್ರಿಗೂ ಅಷ್ಟು ವರ್ಕ್ ಆಗಲ್ಲ, ಯಾಕಂದರೆ ನಾನು ಸ್ವಲ್ಪ ಕಡಿಮೆನೇ ತಿನ್ನೋದು, ಹಸ್ಬೆಂಡು ಕೂಡ ಕಡಿಮೆನೇ ತಿನ್ನೋದು. ಸರಿಯಾಗಿ ಬ್ಯಾಟಿಂಗ್ ಮಾಡೋರಿಗೆ ಮಾತ್ರ ಇದು ಫುಲ್ ಮೀಲ್ಸ್ ಯೂಸ್ ಆಗುತ್ತೆ, ನಮ್ಮಂಥವ್ರಿಗೆ ಆಗೋದಿಲ್ಲ. ಬಟ್ ನನಗೆ ಪಪ್ಪು ಸಾರು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಫ್ರೀಕ್ವೆಂಟಾಗಿ ಬರ್ತಾಯಿರ್ತೀನಿ. ನೋಡಿ, ಇಲ್ಲಿ ಫಸ್ಟು ಇದು ಮಜ್ಜಿಗೆ ಕೊಟ್ಟರು, ಇದು ಮಸಾಲ ಮಜ್ಜಿಗೆ. ಇದು ಏನು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ನಾರ್ಮಲಾಗಿ ನಾವು ಮನೇಲಿ ಮಾಡ್ತೀವಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಖಾರ ಎಲ್ಲ ಇತ್ತು, ಶುಂಠಿ ಎಲ್ಲ ಹಾಕಿದ್ರು. ಬಟ್ ಅಷ್ಟೊಂದೇನು ನನಗೆ ಇಷ್ಟ ಆಗಲಿಲ್ಲ ಇದು. ನನಗೆ ಈ ಪಪ್ಪು ಸಾರು ಕಾನ್ಸೆಪ್ಟ್ ಯಾವಾಗ ಗೊತ್ತಾಗಿದ್ದು ಅಂದರೆ, ನಾನು ವರ್ಕ್ ಮಾಡುವಾಗ ನಂದು ಆಫೀಸ್ ಹತ್ರ ಆಂಧ್ರ ಮೆಸ್ ಎಲ್ಲ ಇತ್ತು. ಸೊ ಅಲ್ಲಿ ನಾನು ನಂದು ಕಲೀಗ್ಸ್ ಜೊತೆ ಹೋಗಿ ತಿಂತಾಯಿದ್ದೆ, ಆವಾಗ ನನಗೆ ಗೊತ್ತಾಗಿದ್ದು. ಆವಾಗಿಂದ ನಾನು ದೊಡ್ಡ ಫ್ಯಾನ್ ಆಗಿಬಿಟ್ಟೆ ಪಪ್ಪು ಸಾರಿಗೆ. ಅದು ಎಷ್ಟೇ ಮನೇಲಿ ಟ್ರೈ ಮಾಡಿದ್ರೂ ಆ ಟೇಸ್ಟು ಬರ್ತಾನೇ ಇಲ್ಲ ನನಗೆ. ಹಾಗಾಗಿ ನಾನು ಅವಾಗವಾಗ ತಿನ್ನಬೇಕು ಅನಿಸಿದ್ರೆ ಈ ಥರ ಆಂಧ್ರ ಸ್ಟೈಲ್ ರೆಸ್ಟೋರೆಂಟ್ಸ್ಗೆ ಹೋಗಿ ತಿನ್ಕೊಂಡು ಬರ್ತೀನಿ. ತುಂಬ ಇಷ್ಟ ಆಗುತ್ತೆ ನನಗೆ. ಅದು ಬಿಟ್ಟು ಬೇರೆ ಏನೂ ಹಾಕಿಸ್ಕೊಳ್ಳಲ್ಲ ನಾನು, ಪಪ್ಪು ಸಾರು ಒಂದೇ ಹಾಕ್ಸ್ಕೊಂಡು ತಿಂತೀನಿ. ಹಸ್ಬೆಂಡ್ ರೇಗಿಸ್ತಾ ಇರ್ತಾರೆ, ನಾವು ಅಮೌಂಟ್ ಪೇ ಮಾಡೋದಕ್ಕೂ ನೀನು ತಿನ್ನೋದಕ್ಕೂ ಏನೂ ವರ್ತ್ ಆಗೋದೇ ಇಲ್ಲ, ಅದೊಂದಕ್ಕೋಸ್ಕರ ಇಲ್ಲಿ ಬಂದು ತಿಂತೀಯ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ ಯಾವಾಗ್ಲೂ. ಬಟ್ ಏನೋ ಅದು ಒಂದು ಇಷ್ಟ ಆಗಿಬಿಟ್ರೆ ಮತ್ತೆ ಅಲ್ಲಿ ಅದು ಬಿಟ್ಟು ಬೇರೆ ಏನೇ ನಾವು ಟ್ರೈ ಮಾಡೋದಕ್ಕೋದ್ರೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ. ಹಾಗಾಗಿ ನಾನು ಅದನ್ನು ಮಾತ್ರ ತಿಂತೀನಿ.
ಫುಲ್ ಮೀಲ್ಸ್ ಬ್ಯಾಟಿಂಗ್ ಬಂದಿದ್ದೀರಾ, ಹೆಂಗೆ ಅನ್ನಿಸ್ತಾ ಇದೆ?
ನಾವು ಆದರೂ ಸೆಮಿ ಮೀಲ್ಸೇ, ಫುಲ್ ಮೀಲ್ಸ್ ಮಾಡಲ್ಲ, ನಿದ್ದೆ ಬಂದ್ಬಿಡುತ್ತೆ.
ನಮ್ಮಿಬ್ರಿಗೆ ಯೂಸ್ ಆಗಲ್ಲ, ನಮ್ಮಿಬ್ರಿಗೆ ಯೂಸ್ ಆಗಲ್ಲ. ಇದೆಂತ
ಸ್ವೀಟು?
ಅವತ್ತೊಂದಿನ ಇದು ಕೊಟ್ಟಿದ್ರಲ್ಲ, ಸಬ್ಬಕ್ಕಿ ಪಾಯಸ ಅಲ್ಲ, ರವೆ ಗಂಜಿ.
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ ರೆಸ್ಟೋರೆಂಟ್ ಕೂಡ ತುಂಬ ಹೈಜೀನ್ ಮೇಂಟೈನ್ ಮಾಡಿ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫುಡ್ಡೆಲ್ಲ ಕೂಡ. ಯಾವುದೇ ರೀತಿ ಫುಡ್ ಕಲರ್ಸ್ ಆಗಲಿ, ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದನ್ನು ಯೂಸ್ ಮಾಡೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಈ ಸರೌಂಡಿಂಗಲ್ಲಿರೋರು ಒಂದು ಸತಿ ಬಂದು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು.
ನಾವು ಅದೇನೇನು ಸ್ಮಾಲ್ ಸ್ಮಾಲ್ ಬೌಲ್ಸಲ್ಲಿ ಏನು ಕೊಟ್ಟಿದ್ರು ಐಟಮ್ಮು, ಅದು ಯಾವುದೂ ಕೂಡ ಟೇಸ್ಟ್ ಮಾಡಲಿಲ್ಲ. ಜಸ್ಟ್ ಪಪ್ಪು ಸಾರು ಅನ್ನ ಅಷ್ಟೇ ನಾವು ತಿಂದಿದ್ದು. ಬಟ್ ಏನು ಮಾಡೋದು, ಮನಸ್ಸು ಕೇಳುತ್ತಲ್ಲ, ಅದೊಂದಕ್ಕೋಸ್ಕರನಾದರೂ ಬಂದು ತಿನ್ನಬೇಕು ಅಂತ ಅನಿಸುತ್ತೆ. ಕೆಲವೊಂದು ಸತಿ ಕೆಲವೊಂದು ನಮಗೆ ಇಷ್ಟ ಆಗಿಬಿಟ್ರೆ ಅದನ್ನು ತಿನ್ನೋದಕ್ಕೋಸ್ಕರ ಎಷ್ಟು ದೂರ ಆದರೂ ನಾವು ಟ್ರಾವೆಲ್ ಮಾಡ್ಕೊಂಡು ಹೋದರೆ ಏನು ಲಾಸ್ ಇಲ್ಲ ಅದರಲ್ಲಿ, ವರ್ತ್ ನಮಗೆ ಟ್ರಾವೆಲಿಂಗ್ ಕೂಡ ವರ್ತ್ ಅಂತ ಅನಿಸುತ್ತೆ. ಹಾಗಾಗಿ ನಮ್ಗೆ ಇಷ್ಟ ಆಗಿದ್ದು ತಿಂದರೆ ನಮಗೆ ಮನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗುತ್ತೆ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು ಇವತ್ತಿನ ಮೀಲ್ಸು. chikku ಚಿನ್ನಮ್ಮ ಮನೇಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಸೊ ಬೇಗ ಮುಗಿಸ್ಕೊಂಡು ಹೋಗಬೇಕು. ಕೆಲಸ ಎಲ್ಲ ಆಯಿತು, ಮುಗಿಸ್ಕೊಂಡ್ಮೇಲೆ ನಾವು ಲಂಚಿಗೆ ಬಂದಿದ್ದು. ಸೊ ಇದು ಮುಗಿದ್ಮೇಲೆ ನಾವು ಡೈರೆಕ್ಟ್ ಮನೆಗೆ ಹೊರಡ್ತೀವಿ. ನಾನು ನಿಮಗೆ ಮನೆಗೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. chikkuಗೆ ಯಾಕೆ ಚಿನ್ನು, chikkuಗೆ ಸುಮಾರು ದಿನದಿಂದ ಹೊಸ್ಲು ದಾಟಿಸ್ಬೇಕು ಅಂದ್ಕೊತಿದ್ದೆ, ಆಗ್ತಾ ಇರಲಿಲ್ಲ. ಅವಳು ದಾಟ್ತಾ ಇದ್ಲು ಇಷ್ಟೊತ್ತಿಗೆ ಬಿಟ್ಟಿದ್ರೆ, ಬಟ್ ಒಂದು ಒಳ್ಳೆ ದಿನ ನೋಡ್ಕೊಂಡು ದಾಟ್ಸೋಣ ಅಂದ್ಕೊಂಡಿದ್ದೆ. ಸೊ ಇವಾಗ ಹೊಸ್ಲು ದಾಟ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅವಳಿಗೆ ಬೇರೆ ಡ್ರೆಸ್ ಚೇಂಜ್ ಮಾಡಿದೆ, ಅದಕ್ಕೆ ಇವಳು ನಾನು ಡ್ರೆಸ್ ಚೇಂಜ್ ಮಾಡಬೇಕು ಅಂಥೇಳಿ ಮಾಡಿದ್ದಾಳೆ. ಬಾ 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 ಬಾರಿ ಇಲ್ಲಿ ಬಾ, ಬಾ ಕಂದ, ಬಾ ಮಗ್ನೆ. chikku ಬಾ, chikku ಬಾ ಬಂಗಾರು, ಕಮಾನ್ ಕಮಾನ್ ಕಮಾನ್, ಬಾ. ಬಾ. ಹಂಗೆ ಬರ್ಬೇಕಾ? ನೋಡು, ಅಕ್ಕ ಹೇಳ್ಕೊಡ್ತಾ ಇದ್ದಾಳೆ ಆ ಥರ. ಬಾ ಬಂಗಾರಿ, ನೀನು ಸೈಡ್ ಬಾ ಕಂದ. ಹ್ಞೂ ಬಾ ಬಾ ಚಿನ್ನು, ಚಿನ್ನು ಬಾ. ನೀನು ಬಾ ಕಂದ ಈ ಕಡೆ, ಅವಳು ಬರ್ತಾಳೆ. ಬಾ ಕಂದ. chikku ಇಲ್ಲಿ ಇಲ್ಲಿ ನೋಡು, ಅಮ್ಮನ ಹತ್ರ ಏನೋ ಇದೆ, ಬಾ ತಗೋ ತಗೋ ಬಾ ಬಾ ಬೇಗ ಬಾ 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 ಬಂಗಾರು. chikku ಇಲ್ಲಿ, ಏ ಬಂಗಾರು, ಹೊಸ್ಲು ದಾಟ್ತೀಯ, ಹೊಸ್ಲು ದಾಟ್ತೀಯ ಬಂಗಾರು ನೀನಿವತ್ತು? ಹೊಸ್ಲು ದಾಟ್ತೀರ ನೀವು? ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಇಲ್ಲಿ. chikku ನಾವೆಲ್ಲ chikku ಅಂದರೆ ನಮ್ಮ ಚಿನ್ನಮ್ಮ ಏನಂತ ಕರಿತೀಯ ಚಿನ್ನು ನೀನು? ಮುದ್ದು ಅಂತ ಕರೀತಾರೆ ಅವರು. ಅವ್ರದ್ದು ಪ್ಯಾಂಟಲ್ಲಿ ಈ ಥರ ಒಂದು ಡಿಸೈನ್ ಇದೆ. ಸೊ ಇವಾಗ ಕಾನ್ಸಂಟ್ರೇಷನ್ ಫುಲ್ಲು ಈ ಡಿಸೈನ್ ಮೇಲೆ ಅವರಿಗೆ. ಪ್ಯಾಂಟ್ ಹಾಕಿ ತಪ್ಪು ಮಾಡಿಬಿಟ್ನ ಅದನ್ನ ಅಂತ ಅಲ್ವಾ chikku? Chikku ಇಲ್ಲೋಡು, ಏ chikku, ಏ ಅಕ್ಕ ಅಕ್ಕ. ಇವರು ಚಿಕ್ಕ ಪಾಪು, ಇವ್ರು ದಾಟ್ತಾರೆ ಈಗ ನೋಡಿ, ರಿವರ್ಸ್ ಹೋಗ್ತಾ ಇದ್ದಾರೆ chikku. ನಾನು ಇಲ್ಲಿ ಹೊಸ್ಲು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲು ದಾಟಿದ ಮೇಲೆ ಮಗುಗೆ ಸ್ವಲ್ಪ ಸ್ವೀಟ್ ತಿನ್ನಿಸ್ಬೇಕಲ್ಲ, ಹಾಗಾಗಿ ನಂದಿನಿ ಮಿಲ್ಕ್ ಪೇಡ ತಂದಿದ್ದೀನಿ. ಅದಾದರೆ ಸ್ವಲ್ಪ ಲೈಟಾಗಿ ತಿನ್ನಿಸ್ಬೋದು ಅಂತ ಹೇಳಿ ಈಗ ಹೊಸ್ಲು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನೀರು ಹಾಕಿ ವಿಭೂತಿ ಮತ್ತು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ಗಂಧದ ಕಡ್ಡಿ ಬೆಳಗಿ ಕರ್ಪೂರ ಬೆಳಗಬೇಕು ಮತ್ತು ಕಾಯಿ ಹೊಡಿಬೇಕು. chikku ಅದನ್ನು ಕೂಡ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಆಲ್ರೆಡಿ ಅವಳು ಮುಂದೆ ಮುಂದೆ ಬರ್ತಾ ಇದ್ದಾಳೆ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ, ಅರ್ಜೆಂಟಲ್ಲಿ ಬಂದುಬಿಡ್ತಾಳೆ ಅಂತ ಹೇಳಿ. ನೋಡಿ ಹೆಂಗೆ ಎಷ್ಟು ತೀಟೆ ಆಗಿದ್ದಾಳೆ ಅಂದರೆ ಇತ್ತೀಚೆಗಂತೂ ತುಂಬ ತರಲೆ ಆಗಿದ್ದಾಳೆ. 5 ನಿಮಿಷ ಕೂಡ ನಿಂತತ್ರ ಕೂತತ್ರ ಕೂತಿರಲ್ಲ, ನಿಂತತ್ರ ನಿಂತಿರಲ್ಲ, ಓಡಾಡ್ತಾ ಇರ್ತಾಳೆ. ವಾಕರಲ್ಲಿ ಹಾಕ್ಬಿಟ್ರಂತೂ ಇಡೀ ಮನೆಯೇ ಅವಳದು ಅನ್ನೋ ಥರ ಓಡಾಡ್ತಿರ್ತಾಳೆ. ಅವಳಿಗೇನು ಬೇಕೋ ಅವಳೇ ತೊಗೊಳೋದಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾಳೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತೀಟೆ ಆಗಿದ್ದಾಳೆ. ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ ಹೇಳಿ. ಆ ಗಂಧದ ಕಡ್ಡಿನೇ ಇಟ್ಕೊಳ್ಳೋದಕ್ಕೆ ಬರ್ತಾಳೆ. ತುಂಬಾ ಎಲ್ಲಿ ಬಂದುಬಿಡ್ತಾಳೋ ಅಂತ ಟೆನ್ಷನ್ಗೆ ಸ್ವಲ್ಪ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ಬಿಟ್ಟೆ. ನೋಡಿ ಇವಾಗ ದಾಟಿಸ್ತೀನಿ. ಒಂದು ಖುಷಿ ಅಲ್ಲ ಮಕ್ಳುಗಳ್ದು ಈ ಥರ ಎಲ್ಲ ಒಂದೊಂದೇ ಸ್ಟೇಜ್ ಅವರು ಕ್ರಾಸ್ ಮಾಡಿದಾಗ್ಲೂ ಆ್ಯಸ್ ಅ ಪೇರೆಂಟ್ಸ್ ನಮಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಮತ್ತು ಮಕ್ಕಳು ಗ್ರೋತ್ನ ನೋಡೋದಕ್ಕೆ ನಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ನೋಡಿ ನಾನು ಅವಳೆಲ್ಲಿ ದಾಟ್ಬಿಡ್ತಾಳೋ ಅಂತ ಅರ್ಜೆಂಟಲ್ಲಿ ನಾನು ಬಾಗಿಲು ಪೂಜೆ ಮಾಡ್ತಾಯಿದ್ರೆ ಹೊಸ್ಲು ಪೂಜೆನ, ಚಿನ್ನಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಲ್ಲದಕ್ಕೂ ಬರ್ತಾಳೆ. ಒಂದೊಂದು ಸರ್ತಿ ಮಾತ್ರ ತುಂಬಾ ಕೋಪ ಬರುತ್ತೆ, ಒಂದೊಂದು ಸರ್ತಿ ಖುಷಿಯಾಗುತ್ತೆ. ಬಟ್ ಏನು ಮಾಡೋದು, ಎರಡು ಮಕ್ಳ ಹತ್ರ ಇದೆಲ್ಲ ಕಾಮನ್, ಎಲ್ಲರೂ ಫೇಸ್ ಮಾಡೇ ಮಾಡ್ತಾರೆ, ನಾನು ಕೂಡ ಮಾಡಲೇಬೇಕು. ಇವಾಗ ಹೊಸ್ಲು ಪೂಜೆ ಎಲ್ಲ ಆಯಿತು, ಇವಾಗ ದಾಟ್ತಾಳೆ. ಅಂದರೆ ಒಂದೇನಂದರೆ ಅದು ಕಂಬಿ ಕಾಣಿಸ್ತಾ ಇದೆಯಲ್ಲ, ಅದು ಕಾಲ್ಗೆ ಎಲ್ಲಿ ಒತ್ತುತ್ತೋ ಅಂತ ಒಂದು ಟೆನ್ಷನ್ ಇತ್ತು. ಬಟ್ ಅವಳು ಚೆನ್ನಾಗೇ ದಾಟಿದ್ಲು. ಕೆಲವೊಬ್ಬರು ದಿಂಬೆಲ್ಲ ಇಟ್ಟು ಮೊದಲೇ ಪ್ರಾಕ್ಟೀಸ್ ಮಾಡಿಸ್ತಾರೆ, ಬಟ್ ನಾನು ಯಾವುದೇ ರೀತಿ ಪ್ರಾಕ್ಟೀಸ್ ಏನೂ ಮಾಡಿಸಿರ್ಲಿಲ್ಲ, ಡೈರೆಕ್ಟಾಗಿ ಇಲ್ಲಿ ಬಿಟ್ಟೆ. ಬಟ್ ಚೆನ್ನಾಗೇ ದಾಟಿದ್ಲು, ತುಂಬಾ ಖುಷಿ ಆಯಿತು. ಅಂದರೆ ಇದನ್ನೆಲ್ಲ ಮಕ್ಕಳು ದೊಡ್ಡವರಾದ್ಮೇಲೆ ತೋರಿಸಿದ್ರೆ ಅವ್ರಿಗೆ ಖುಷಿಯಾಗುತ್ತೆ, ಇದನ್ನೆಲ್ಲ ನೋಡಿ ನಾವು ಈ ಥರ ಇದ್ವಾ, ನಾವು ಈ ಥರ ಮಾಡಿದ್ವಾ ಅಂತ. ಬಟ್ ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ. ಅಂದರೆ ಪೇರೆಂಟ್ಸ್ ಎಲ್ಲ ಸ್ಟುಡಿಯೋ ಕರ್ಕೊಂಡೋಗಿ ಒಂದೇ ಒಂದು ಚಿಕ್ಕ ಪಾಪು ಇದ್ದಾಗ ಫೋಟೋ ತೆಗೆಸ್ಕೊಂಬಂದರೆ ಅದೇ ಮಹಾನ್ ಒಂದು ದೊಡ್ಡ ವಿಷಯ ಆಗಿತ್ತು ನಮ್ಮ ಕಾಲದಲ್ಲೆಲ್ಲ. ಬಟ್ ಇವಾಗ ಏನಂದರೆ ಮೊಬೈಲ್ಸು ಮತ್ತು ಡಿಜಿಟಲೈಸ್ ಆಗಿರೋದ್ರಿಂದ, ನಾವೆಲ್ಲ ಅಪ್ಡೇಟ್ ಆಗಿರೋದ್ರಿಂದ ಟೆಕ್ನಾಲಜಿ, ಎಲ್ಲನೂ ನಾವು ಕ್ಯಾಪ್ಚರ್ ಮಾಡಿ ಇಟ್ಕೊಬೋದು, ಮಕ್ಕಳು ದೊಡ್ಡವರಾದ್ಮೇಲೆ ತೋರಿಸ್ಬೋದು. ನಮ್ಮ ಚಿನ್ನಮ್ಮನ ವೀಡಿಯೋಸ್ನ ಇವಾಗೆಲ್ಲ ನಾವು ನೋಡ್ತಾಯಿದ್ರೆ ಅಯ್ಯೋ ಈ ಥರ ಮಾಡಿದ್ಲಾ, ಇಷ್ಟು ಬೇಗ ದೊಡ್ಡೋಳಾದ್ಲ ನಮ್ಮ ಮಗಳು ಅಂತ ಅನಿಸುತ್ತೆ. ಅವಳಿಗೂ ಕೆಲವೊಂದು ತೋರಿಸ್ತಾ ಇದ್ದಾಗ ಅವಳು ಎಷ್ಟು ಖುಷಿ ಪಡ್ತಾಳೆ ಅಂದರೆ, ನಾನು ಈ ಥರ ಇದ್ನ, ನಾನು ಈ ಥರ ಮಾಡ್ತಿದ್ನ ಅಂತ ಅಷ್ಟು ಖುಷಿ ಪಡ್ತಾಳೆ. ಅಷ್ಟು ಒಂದು ನಮಗೇನೆ ಒಂದು ಚೆರಿಷ್ ಮಾಡೋಕ್ಕೆ ಒಂದು ಖುಷಿ ಆಗುತ್ತೆ ಓಲ್ಡ್ ಮೆಮೊರೀಸ್ನೆಲ್ಲ. ನೋಡಿ ಇವಾಗ ಮತ್ತೆ ರಿಟರ್ನ್ ಮನೆ ಒಳಗಡೆ ಬರ್ತಾ ಇದ್ದಾಳೆ. ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಾನು ಇದು ಮಾಡಿದ್ದು. ಫೈನಲಿ ನಮ್ಮ chikku ಒಸಿಲು ದಾಟಿದ್ಲು. ತುಂಬ ಖುಷಿ ಆಯಿತು. ಅವಳಿಗೆ ಹೀಗೆ ಎಲ್ಲ ರೀತಿ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.